2 ನಿಮಿಷ ಮಾತಾಡಿ.
ಸದ್ಯಕ್ಕೆ ಏನು ಹೇಳಂಗಿಲ್ಲ, DCP sir ಹೇಳ್ತಾ ಇದ್ದಾರೆ, ಏನು ಹೇಳಂಗಿಲ್ಲ.
ಏಪ್ಪ, ನನ್ ಮುಖ ಹಾಕ್ಬಿಟ್ರೆ ಆಮೇಲೆ.
ಇಲ್ಲ ಇಲ್ಲ, ಸದ್ಯಕ್ಕೆ ಒಳ್ಳೇದಾಗ್ಲಿ, ನಾನು ಅಲ್ಲಿ ಬರ್ತೀನಿ, ನನಗೆ ಫಾಲೋ ಮಾಡಬೇಕು. ಇಲ್ಲ ಇಲ್ಲ, ಒಂದು ನಿಮಿಷ, ಬಂದಿದ್ದಾರೆ, ಅದು ಹಾಕ್ಬಿಡಿ ಸರ್. DCP sir decide ಮಾಡ್ತಾರೆ. ಮುಗಿದೋಗಿದೆ, ಆಗೋಗಿದೆ ಬಿಡಿ. ಸೈಬರ್ ವಿಂಗು ಅದೆಲ್ಲ.
ಏನಂದ್ರೆ ನಿನ್ನೆದ ಘಟನೆ.
ನಮಸ್ಕಾರ, ಒಳ್ಳೇದಾಗ್ಲಿ.
2 ನಿಮಿಷ ಮಾತಾಡಿ.
ಸದ್ಯಕ್ಕೆ ಏನು ಹೇಳಂಗಿಲ್ಲ, DCP sir ಹೇಳ್ತಾ ಇದ್ದಾರೆ, ಏನು ಹೇಳಂಗಿಲ್ಲ.
ಏಪ್ಪ, ನನ್ ಮುಖ ಹಾಕ್ಬಿಟ್ರೆ ಆಮೇಲೆ.
ಇಲ್ಲ ಇಲ್ಲ, ಸದ್ಯಕ್ಕೆ ಒಳ್ಳೇದಾಗ್ಲಿ, ನಾನು ಅಲ್ಲಿ ಬರ್ತೀನಿ, ನನಗೆ ಫಾಲೋ ಮಾಡಬೇಕು. ಇಲ್ಲ ಇಲ್ಲ, ಒಂದು ನಿಮಿಷ, ಬಂದಿದ್ದಾರೆ, ಅದು ಹಾಕ್ಬಿಡಿ ಸರ್. DCP sir decide ಮಾಡ್ತಾರೆ. ಮುಗಿದೋಗಿದೆ, ಆಗೋಗಿದೆ ಬಿಡಿ. ಸೈಬರ್ ವಿಂಗು ಅದೆಲ್ಲ.
ಏನಂದ್ರೆ ನಿನ್ನೆದ ಘಟನೆ.
ನಮಸ್ಕಾರ, ಒಳ್ಳೇದಾಗ್ಲಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.